ನೋಡಿ, ಇದು ಆಕರ್ಷಕವಾಗಿರೋ ತಿಂಡಿ ಅನ್ನಿಸ್ತಾ ಇದೆಯಲ್ಲ, ತುಂಬ ರುಚಿಯಾಗೂ ಇರುತ್ತೆ. ಏಕೆಂದರೆ ಇದು ಕೃಷ್ಣನಿಗೆ ಮಾಡುವಂಥ ನೈವೇದ್ಯ. ಇದು ಇದರಲ್ಲಿ ಜಗನ್ನಾಥದಲ್ಲಿ ಮಾಡ್ತಾರೆ ವಿಶೇಷವಾಗಿ. ಇದನ್ನು ನೀವು ಪ್ರಸಾದ ಅಂತ ಸ್ವೀಕರಿಸಿ ಕೂಡ ತಗೊಳ್ಬಹುದು. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದಕ್ಕೆ ನಾನು ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ, ಒಬ್ರಿಗಾಗೋಷ್ಟು. ಒಂದು ಅರ್ಧ ಬಟ್ಲು ಅಕ್ಕಿ ಹಿಟ್ಟು, ಒಂದು ಬಟ್ಲಷ್ಟು ಥರ ಕಡ್ದಿರೋ ಮಜ್ಜಿಗೆ, ಕಡ್ದು ಕಡ್ದ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಅರ್ಧ ಬಟ್ಲಷ್ಟು ನೀರು. ಈಗ ಒಂದು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಾಸಿವೆ ಎಲ್ಲ ಸಿಡಿದಿದೆ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಅರಿಶಿಣ, ಇಂಗು ಮತ್ತು ಮೆಂತ್ಯಕಾಳು ಇದಿಷ್ಟು ಇವಾಗ ಹಾಕ್ಕೊಳ್ತೀನಿ. ತಕ್ಷಣವೇ ಸ್ವಲ್ಪ ಒಂದೆರಡು ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಬಿಟ್ಟು ಇದನ್ನು ಕಲಿಸ್ತಾ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅದಕ್ಕೆ ಈಗ ನಾವು ಕಡ್ದು ಇಟ್ಕೊಂಡಿದ್ವಲ್ಲ ಒಂದು ಬಟ್ಲು ಮಜ್ಜಿಗೆ, ಅದನ್ನು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಒಂದು ಚ ಚಿಕ್ಕ ಅರ್ಧ ಚಮಚ ಅಷ್ಟು ಉಪ್ಪನ್ನು ಅದರಲ್ಲೇ ಹಾಕ್ಕೊಳ್ಳೋಣ. ಈಗ ಅದು ಕುದೀಲಿ, ಸ್ವಲ್ಪ ಕುದಿ ಬರಲಿ. ಈಗ ಮಜ್ಜಿಗೆ ನೀರು ಎರಡು ಕುದಿಯೋಕ್ಕೆ ಶುರುವಾಗಿದೆ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದರಲ್ಲಿ ನಾವು ಬೀಟರಲ್ಲಿ ಕಲಸಿದ್ರೆ ಬೆಟರು, ಚಮಚದಲ್ಲಿ ಕೂಡ ಕಲಿಸ್ಬಹುದು, ಬೀಟರ್ ಕೂಡ ಇಟ್ಕೋಬಹುದು. ಈ ಥರ ಆಗಿದೆ. ನಮ್ಗೆ ಇನ್ನೊಂದು ಚೂರು ನೀರಾಗಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬಹುದು. ಅದು ನಮ್ಮ ನಮ್ಮ ರುಚಿಗೆ ತಕ್ಕ ಹಾಗೆ ಸ್ವಲ್ಪ ಅನಿಸುತ್ತೆ. ನಾನು ಚೂರೇ ಚೂರು ಹಾಕ್ಕೊಳ್ತೀನಿ, ಇಷ್ಟು ಹಾಕ್ಕೊಳ್ತೀನಿ. ಇದು ಉಕ್ಕಡ್ ಅಂತ ಮಹಾರಾಷ್ಟ್ರದಲ್ಲಿ ಹೆಚ್ಚಿಗೆ ಮಾಡ್ತಾರೆ. ಆದರೆ ಜಗನ್ನಾಥದಲ್ಲಿ ಕೃಷ್ಣನಿಗೆ ಒಂದು ತುಂಬ ಅಡುಗೆಗಳನ್ನು ನೈವೇದ್ಯ ಮಾಡ್ತಾರಲ್ವ, ಅದರಲ್ಲಿ ಇದನ್ನು ಒಂದು ಮಾಡ್ತಾರೆ. ಇದಾಗಿದೆ ಈಗ, ಆದರೆ ಸ್ವಲ್ಪ ಬೇಯಬೇಕು. ಅದಕ್ಕೆ ಒಂದು ತಟ್ಟೆ ಮುಚ್ಚಿಡೋಣ. ಎರಡು ನಿಮಿಷ ಈ ರೀತಿ ಬೇಯುವಾಗ ಮಧ್ಯೆ ಒಂದ್ಸಲ ಕಲಸಿ ಮತ್ತೆ ತೆಗೆದು ಮುಚ್ಚಬೇಕಾಗತ್ತೆ. ಈಗ ಮಧ್ಯೆ ಮಧ್ಯೆ ಕಲಸಿ ತೆಗೆದಿದ್ದೆ, ಎರಡು ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ಆಗಿದೆ. ಇನ್ನೊಂದ್ಸಲ ಸ್ವಲ್ಪ ಕಲಸ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಇನ್ನೂ ಸ್ವಲ್ಪ ನೀರಾಗಬೇಕು ಅನ್ನೋರು ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬಹುದು. ಇದು ದಿಢೀರಂತ ಮಾಡ್ಕೊಳ್ಳೋಕ್ಕೆ, ಬಿಸಿ ಬಿಸಿ ಒಪ್ಪತ್ತಿಗೆ ಏನಾದರೂ ಇದ್ದರೆ ಮಾಡ್ಕೊಳ್ಳೋಕ್ಕೆ, ಏನಾದರೂ ಒಂಚೂರು ಅನ್ನ ಸರಲಿಲ್ಲ ಅಂದರೆ ಮಾಡ್ಕೊಳ್ಳೋಕ್ಕೆ ತುಂಬ ಬೇಗ ಆಗುತ್ತೆ. ತುಂಬ ಆರೋಗ್ಯಕ್ಕೂ ಮಕ್ಕಳಿಗೆ ಮುದುಕರಿಗೆ ಮಾಡಿಕೊಟ್ರು ಕೂಡ ಬಿಸಿಯಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ, ಸುಲಭವಾಗಿ ಜೀರ್ಣ ಆಗುತ್ತೆ.
ಇದು ಏನೆಂದು ಯಾರಿಗಾದ್ರೂ ಗೊತ್ತಿದೆಯಾ? ಅಥವಾ ಗೊತ್ತಿದ್ರೂ ಇದನ್ನು ಯಾತಕ್ಕೆ ಉಪಯೋಗಿಸ್ತಾರೆ ಅನ್ನೋದು ಗೊತ್ತಿದೆಯಾ? ಗೊತ್ತಿದ್ದರೆ ತಿಳಿಸಿ, ನಾನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೇಳ್ತೇನೆ.